ಇಲ್ಲೊಂದು ಸಮಸ್ಯೆ ಇದೆ, ಆಮೇಲೆ ಹೇಳ್ತೀವಿ ಏನಂತ.
ಉಂಟು.
ಏ ಮುದುಕಿ, ಎಲ್ಲಿ ಹೊಂಟಿ?
ನಾವು ಹಿಂಗೆ ಹಿಂಗೆ ಇರ್ಬೇಕು ಅಕ್ಕ ತಂಗಿ.
ನೋಡ್ರಿ ನೋಡ್ರಿ ನೋಡ್ರಿ, ನಮ್ಮ ತಂಗಿ ಹಂಗೆ ಓಡ್ ಹೊಂಟ ನೋಡ್ರಿ.
ನಂಗೆ ಇಷ್ಟ.
ಹಾಂ.
Hi guys, welcome back to my YouTube channel Sisters Daily Vlog.
ಜೀವನಕ್ಕೆ ಪ್ರೀತಿ ಪ್ರಯಾಣ.
ಬರೀ ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗತ್ತಂತ ತೋರಿಸ್ತೀನಂತ. ಮತ್ತು ಇವತ್ತು ನಮ್ಮ ತಂಗಿ ಏನಪ್ಪ ಅಂತಂದ್ರೆ ಸಂಗೀತ ಕ್ಲಾಸಿಗೆ ಹಚ್ಚಿ ಹಚ್ಲಿಕ್ಕೆ ಹೋಗಿದ್ದೀವಿ ರೀ. ಮಾಡ್ತೀನಿ ನೋಡಿರಿ, ಸಪೋರ್ಟ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಓಕೆ ಗೈಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣಂತ ಬರ್ರಿ.
ನನಗೆ ನಾಚಿಕೆ ಉಂಟು.
ಏ ಮುದುಕಿ, ಎಲ್ಲಿ ಹೊಂಟಿ?
ನಾವು ಹೊಂಟೀವಿ ಗದ್ದಲಕೆರೆಗೆ.
ಏನ ಸಾಧನೆ ಮಾಡಲಿಕ್ಕೆ ಹೊಂಟಿದ್ದೀರಿ ನೀವು?
ನಾವು ಸಂಗೀತ ಸಂಗೀತ ಕ್ಲಾಸ್ ಹೋಗಿ.
ಸಾಧಿಸಿ ಮಾ ಬಾ ಮಗಳೇ, ಗೆದ್ದು ಬಾ. ಗುಡ್ಡು ಗುಡ್ಡು ಗುಡ್ಡು. ತಂಗಿಯೇ ತಂಗಿ, ನನ್ನ ಮುದ್ದು ತಂಗಿ.
ನಾವು ಹೊಂಟ್ರೆ ಮಳಿಗೆ ಭಾಳ ಪ್ರೀತಿ ರೀ. ಹಂಗೆ ಸುರಿತಿರ್ತದ್ರಿ, ಲವ್ ಆಗ್ಬಿಡ್ತದ್ರಿ ಒಮ್ಮೆ ಅದಕ್ಕೆ.
ಹ್ಞೂ ಗೈಸ್ ನೋಡ್ರಿ.
ಅದಕ್ಕೆ ಭಾಳ ಲವ್ ಇರ್ತದ್ರಿ ನನ್ನ ಮ್ಯಾಲೆ. ಅದಕ್ಕೆ ನಾ ಹೊರಗೆ ಬಂದಾಗ ಒಮ್ಮೆ ಮಳೆ ಸುರಿತದ್ರಿ.
ಗೈಸ್, ಕರೆ ಹೋಗಂತ ಹಂಗಲ್ಲಿ ನೀ ಏನ ಹೇಳಿದೆಲ್ಲ ಆಗಾಳೆ ವೇಲ್ ಕೊಟ್ಟು.
ಹ್ಞೂ ಗೈಸ್, ಹಾಂ ಹೌದ್ರಿ ಗೈಸ್, ನಾ ಆಕಿಗೆ ಮಳೆ ಬಂತಂದು ಹೊತ್ಕೊಳಕ್ಕೆ ವೇಲ್ ಕೊಟ್ಟೆ ರೀ.
ಹ್ಞೂ.
ಇದು ತಂಗಿ ಪ್ರೀತಿ ಅಂದ್ರೆ ಹೌದಿಲ್ರಿ ಗೈಸ್?
ಯಾಕ ನಾ ಕೊಟ್ಟಿರಂಗಿಲ್ಲ.
ಇದು ಹಿಂಗೆ ಹಿಂಗೆ ಇರ್ಬೇಕು ರೀ ಅಕ್ಕ ತಂಗಿ ಅಂದ್ರೆ. ಈಕಿ ನೋಡ್ರಿ, ಆಕಿ ಹರ್ಕತ್ತಿದ್ದಾಗ ಅಷ್ಟ ಬರ್ತಾಳ್ರಿ, ಆದ್ರೆ ನಾ ಆಕಿಗೆ ನಾನು ವೇಲ್ ಹಸಿ ಆದರೂ ಆಕಿಗೆ ವೇಲ್ ಕೊಡ್ತೇನೆ ರೀ ನಾ.
ತಂಗಿಯೇ ತಂಗಿಯೇ, ನನ್ನ ಮುದ್ದು ತಂಗಿಯೇ, ಅಣ್ಣನ ಬೆನ್ನಿನ ನಾಲ್ಕು ಸೋರಿ.
ಅಕ್ಕನ ಬೆನ್ನಿನ
ಗೈಸ್, ಆಕೆನ ಚೇಂಜ್ ಮಾಡಿಬಿಟ್ಟಿನ್ರಿ, ಜೆಂಡರ್ ಸಮೇತ ಆಕೆ ಚೇಂಜ್ ಮಾಡಿದ್ನ. ಹೇಳ್ರಿ ನಿಮ್ಮ ಒಂದು ಮ ಒಂದೆರಡು ಮಾತುಗಳು.
ಗೈಸ್, ನಾ ಆಲ್ರೆಡಿ ಏನು
ನೀವು ಈಗ ಸಂಗೀತ ಕಲೀಲಿಕ್ಕೆ ಹೊಂಟೀರಿ, ದೊಡ್ಡ ಮೇಧಾವಿ ಆಗಲಿಕ್ಕೆ ಹೊಂಟಿ.
ಗೈಸ್, ನಾ ಆಲ್ರೆಡಿ ಎರಡು ಸಲ ಕಲಿತು ಹೊಳ್ಳಿ ಮತ್ತೆ ಹೊಳ್ಳಿ ಬಿಟ್ಟೇನಿ ರೀ. ಒಂದು ಸಲ ಭರತನಾಟ್ಯ ಕಲ್ತು ಬಿಟ್ಟೇನಿ ರೀ, ಎರಡು ಸಲ ಸಂಗೀತ ಕಲಿತು ಬಿಟ್ಟೇನಿ ರೀ. ಈಗ ಮತ್ತೆ ಹಚ್ಚಿ ಹೇಳ್ತೀನಿ ರೀ, ಯಾವಾಗ ಬಿಡ್ತೇನೆ ಅಂತ ಗೊತ್ತಿಲ್ಲ ರೀ.
ಹಾಂ
ಆದ್ರೆ ನಾ ಬಿಟ್ಟಿಲ್ಲ ರೀ, ಅದ್ರ ನಮ್ಮ ಮಮ್ಮಿನೇ ಬಿಡ್ಸ್ಯಾರ ರೀ.
ಹಾಂ.
ನಾ ಒಂದು ಸಲ ಟೆಂತ್ ಇದ್ದೆ, ಒಂದು ಸಲ ಸೆಕೆಂಡ್ ಪಿ ಯು ಇದ್ದೆ.
ಗೈಸ್ ಗೈಸ್, ನಾನು ಕರಾಟೆ ಕಲ್ತು ಬಿಟ್ಟೀನಿ ರೀ, ಮತ್ತು
ಗೈಸ್, ಇದು ಏನು ಸಾಧನೆ ಮಾಡಿಲ್ಲ ರೀ.
ಅದು ಅರ್ಧ ಮಾಡೀನಿ ರೀ ಗೈಸ್. ಆಮೇಲೆ ಮತ್ತೇನು ಇನ್ನೊಂದು ಏನು ಕಲ್ತೀನಿ ಶಿ?
ಹ್ಞೂ ಸಂಗೀತ ಈಕಿನೂ ಕಲ್ತಾಳ್ರಿ, ಆದ್ರೆ ಆಕಿಗೆ ಈಗ ಹಚ್ಚ ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಅಂತ ಈಕಿಗೆ, ಅದಕ್ಕೆ ಬಿಟ್ಟಾಳ. ಎಸ್ ಎಸ್ ಗೈಸ್, ಯಾಕೆ ಹೇಳ್ರಿ ನಾ ಹಚ್ಚಾತಿದ್ದೆ? ನಾಳೆ ನಂಗೆ ಗಂಡ ಚಲೋ ಸಿಗ್ಬೇಕಲ್ರಿ ಅದಕ್ಕೆ.
ಹಚ್ಕೋ ಅಂತ ಅಂದ್ರೆ ಕುಂಕುಮ ಹಚ್ಕೊಳಂಗಿಲ್ಲ, ಬಿಡಂಗಿಲ್ಲ.
ಹಚ್ಕೊಂಡಿನ ನೀವು ಸ್ಟಾರ್ಟ್ ಮಾಡಿ
ಮತ್ತು ನಾವಂದ್ರೆ ನೇನಾ ಗೈಸ್, ನಾವು ಒಂದು ನದಿಯನ್ನ ದಾಟ್ಲಿಕತ್ತೀವಿ ಗೈಸ್. ನೋಡ್ರಿ ನೋಡ್ರಿ ನೋಡ್ರಿ, ನಮ್ಮ ತಂಗಿ ಹಂಗೆ ಓಡಂಟ ನೋಡ್ರಿ. Mic check mic check one two three one two three. ಎಲ್ಲ ಹೋದ್ರಲ್ಲಿ ಅವ್ರು ನಾವು ಗೊತ್ತೇ ಇಲ್ಲಲ್ಲ.
ಲೇಟ್ ಬ್ಯಾಗ್ ಕರ್ಕೊಂಡು ಹೋಗ್ತೀನಿ.
ಬಿಟ್ಟಿ
ನಮ್ಮ ಮಿಸ್ ಆಕಿ,
ಗೈಸ್, ಇವರಿಬ್ರು
ನಮ್ಮ ಮಿಸ್ ಅವರು ಸ್ಮೈಲ್ ಮಾಡೋದ್ರಲ್ಲಿ ಹ್ಞೂ
ಸಂಗೀತ ಕ್ಲಾಸಿಗೆ ಹೊಂಟ್ರ. ನಮ್ಮಿಬ್ಬರದ್ದು ಏನು ಕೆಲಸ ಇರ್ಬೇಕು ಹೇಳ್ರಿ
ಯಾರಿಗೆ ಸ್ಮೈಲ್ ಮಾಡಿದ್ರು ಅವರು? ಅವ್ರು ನಮ್ಮ ಕ್ಲಾಸ್ ಮಿಸ್ ಯಾರು ಅದು.
ಹೌದನ?
ಗೈಸ್. ಇವರಿಬ್ರು ಈಗ ಸಂಗೀತ ಕ್ಲಾಸಿಗೆ ಹೊಂಟಾರೆ, ಆದ್ರೆ ನಮ್ಮಿಬ್ಬರದ್ದು ಅಲ್ಲಿ ಹೋಗಿ ಏನು ಮಾಡೋದು ಹೇಳ.
ಬಿಸಿಲು.
ಅವ್ರು ಹೆಂಗೆ ಸಂಗೀತ ಹಾಡ್ತಾರಲ್ಲ ನೋಡೋದು.
ನಾನು ಸಂಗೀತ ಕೇಳ್ತೀನಿ.
ಆಲ್ the best, ಹೋಗಿ ಬಾ.
ಆಕಿ ಮತ್ತೆ ಅನ್ನ ಚಾ ಮಾಡ ಸಂಗೀತ ಚಾ ಬರ್ತಾಳ ಆಕಿ.
ನಿನ್ನ
ಅಂದ್ರೆ ಚಾ ಕುಡ್ದಿಂದ ಬರ್ತಾಳ.
ಏನು ರಾಯಲ್ ಇದು ಟ್ರೀಟ್ಮೆಂಟ್ ಏನು ನಿನ್ನ ಮಗಳಿಗೆ?
ಹಾಂ,
ನಿನ್ನ ಮಗಳಿಗೆ ಏನು ರಾಯಲ್ ಟ್ರೀಟ್ಮೆಂಟ್ ಏನು ಅನ್ಲಿಕ್ಕೆ ಸತಕ್ಕೆ ಬರತ್ತಿಲ್ಲ ನಾನು.
ಹ್ಞೂ, ಆಕಿನ ಕರ್ಕೊಂಬಂದು ಚಾ ಬಿಸ್ಕಿಟ್ ತಿಂದು
ಹಾಂ
ಆಕಿ ಸುಳ್ಳು ಹೇಳ್ತಾರ ಈಗ.
ಆಮೇಲೆ ಸಂಗೀತ ಕ್ಲಾಸಿಗೆ ಬರ್ತಾಳ ಆಕಿ.
ಹಾಂ
ಎಲ್ಲ ಸುಳ್ಳು ಹೇಳಿ ಅಲ್ಲೇ ಮನ್ಯಾಗ ಕುಡ್ಸ್ಬಿಡ್ತಾರ. ನಂಗೆ ಗೊತ್ತಿಲ್ಲ,
ಇಲ್ಲ ಇಲ್ಲ ಇಲ್ಲ, ಕರ್ಕೊಂಬರ್ತೀನಿ
ಹ್ಞೂ
ನಂಗೆಲ್ಲ ಗೊತ್ತದ.
ಕರ್ಕೊಂಬರ್ತೀನಿ.
ಇವನಿಗೆ ಟ್ಯೂಷನ್ಗೆ ಹೋಗೋದಂದ್ರೆ ಇಷ್ಟ ಇಲ್ಲ, ಸಂಗೀತ ಕ್ಲಾಸಿಗೆ ಹೋಗೋದಂದ್ರೂ ಇಷ್ಟ ಇಲ್ಲ, ಏನು ಕಂಡ್ರು ಇಷ್ಟ ಇಲ್ಲ. ಒಟ್ಟು ಬರೀ ಹೋಗಿದ್ದ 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 ಹೋಗಿದ್ದ.
ಹಾ, ನಂಗೆ ಇಷ್ಟನೇ ಇಲ್ಲ ಸುಳ್ಳು ಸುಳ್ಳು.
ಹಾಂ, ಮೊಸಡಿ ನೋಡು, ಮಕ ಎಂಥದ್ದು ಮಾಡ್ಯಾನ ಹೋಗಂತಂದ್ರೆ.
ಸುಳ್ಳು ಹೋಗ.
ಇದನ್ನ ಗೈಸ್ ನೋಡ್ರಿ, ಈಗ ನಾವು ಫಸ್ಟ್ ಪಾದಾರ್ಪಣೆ ಮಾಡ್ಬಿಡ್ತೀವಿ. ಬರ್ರಿ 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 ಬರ್ರಿ.
ಪ ಮ ಪ ಪ the the ನಿ ನಿ. ಮ ಮ
ನೀನು ಕಲ್ಯಾಕ ಕೂತ್ನಾಡ್ರಿ, ಕಲ್ಯಾಕ ಕಲ್ಯಾಕ ಕೂತಾಡ್ರಿ.
ಎಷ್ಟು ಅಲ್ಲ ಫಿಶ್ ಟ್ಯಾಂಕ್, ಕಲರ್ ಕಲರ್.
ಬಟ್ಟೆ ಯಾವ್ದು?
ಇದು ನಾನು, ನನ್ನ ಗಂಡ ಅಂತ.
ದೂರ ದೂರ ಆಗಿರಲ್ಲ.
ಅಲ್ಲೆವ ನೋಡ್ರಿ, ಒಂದು ದೊಡ್ಡ ಫಿಶ್ ಅಲ್ಲಿ ಹಾಕ್ಯಾರ, ಸಣ್ಣ ಫಿಶ್ ಇಲ್ಲವ. ಕರ ಚಂದ ಅದಲ್ಲ ಇದು, ಅದ್ರ ಸ್ಮೆಲ್ ಭಾಳ ಇವು.
ಆಕಿನ ಮಿಸ್.
ಇಲ್ಲಿ ಒಂದು ಸಮಸ್ಯೆ ಇದೆ, ಆಮೇಲೆ ಹೇಳ್ತೀವ್ರಿ ಏನಂತ ಅನ್ನೋದನ್ನ.
ಪ the the
ಅಪ್ಪಿ ಅಪ್ಪಿ, ಇದ್ರ ಸ ಯಾವುದು, ಗ ಯಾವುದು, ಮ ಯಾವುದು ಹೇಳಿ. ಸ ಹಾಂ ಹಾಂ
ಸ ಗ
ರೀ
ರಿ ರಿ ರಾ- ರಾಯ್
ಏ ನಾ ಅಷ್ಟು ತೋರಿಸ್ರಿ. ಸ ರಿ ಗ ಮ
ಮುಂದೇನ್ ಹಾಕ್ಬೇಡ, ಬರೀ ಹಂಗ ಫೋಟೋ ತಕೋ.
ಬೇಕಾಗಿಲ್ಲ, ನೀ ಬೇಡ ಬೇಡ ನಮ್ಗ. ಚಲ್ ಚಲ್.
ಹೋಗ ಹೋಗ.
ಸಾಕೆ
ಹಾಂ. ಏ ವೈಷ್ಣವಿ, ನೀ ಬಾ ಈ ಕಡೆ, ನೀ ಬಂದು ತೋರ್ಸು, ತೋರ್ಸ ಬಾ. ನೀನು ಮಾಡ್ಲಿ, ಆಕಿಗೆ ಇದು ಮಾಡಕ್ ಬರೋದಿಲ್ಲೇನ? ನುಡಿಸ್ಲಿಕ್ಕೆ ಬರೋದಿಲ್ಲೇನ? ಬಾ ಮತ್ತ ಒಂದ್ ಸ್ವಲ್ಪ ಸರಿ ಅವಿ, ಒಂದ್ ಸ್ವಲ್ಪ ಸರಿ.
ಏ, ಇದನ್ನ ಪ್ರಾಕ್ಟೀಸ್ ಮಾಡ.
ಅವಿ ನಿಂದಾತನ ಸರಿ, ಅಕ್ಕಿ ಬರ್ಲಕ್ ಮತ್ ನೀ ಅಕ್ಕಿಂದೊಂದ್ ತೆಗಿಯೇನ, ಆಮೇಲೆ ಇವಂದ ಎಲ್ಲಾರ್ದು ತೆಗಿ.
ಏ ಇಲ್ಲ, ನಾನು ವಿಡಿಯೋ ಮಾಡ್ಕೊತ ಕೂತೀನಿ.
ಏ ದೀಪ ನೋಡ್ರಿ ಇಲ್ಲಿ.
ಲತಾ ಮಂಗೇಶ್ಕರ್ ಹಾಡ್ತಾಳ ಈ ಸದ್ದ. ಶೂಟಿಂಗ್ ಹಾಕದ ಶೂಟಿಂಗ.
ಹಾಂ, ತೋರ್ಸವಿ. ಏ, ನಿನ್ನ ಹೆಸರು ಏನದಲ್ಲ? ವೈಷ್ಣವಿ ಇಲ್ಲ? ಹಾಂ, ಹಾಡಿ. ಬರೇ ಸ ಒಂದು ಹಿಡಿಬೇಡವಾ, ಬ್ಯಾರೇನೋ ಒಂದು ತೋರಿಸು. ಯಾರ ನಾ ವಿಡಿಯೋ ಹಿಡಿಯಕ್ ಮತ್ತೆ.
ಬಾರ್ಸಿ ಫಸ್ಟ್ ಈಗ ಬಾರ್ಸಿಯ ಇವಂದ ಈಗ ಹಂಗಂತ.
ಏ, ನಿನ್ ಸ್ವರ ಬರ್ಲಿಗತ್ತಿಲ್ಲ. ಏ, ನೀ ಹೋಗ, ಹೋಗು, ಎದ್ದು ಹೋಗ, ಹೋಗ. ಇರ್ಲ, ಏನ ಹಾಡ ಅಂಕತನ. ಏ, ನೀ ಹಾಡ್ಲಿ, ಹೋಗಲಿ, ನೀ ಮಾಡೋಗು. ಏ, ಏನಾತ್, ಹೋಗ. ಹೋಗೋ, ನೀ ಹೋಗ.
ಆಕಿ ಆಗ್ಲಕ್ಕಿ ನಾ ನೀವು.
ಹಾ.
ಚಂತಂಗ್ ಬಾರಸು ನೆನಪಿಟ್ಟ.
ಒಂದೇ ನಿಂತ್ರಿ.
ಹಾ ಮತ್ತ.
ಏನಂತಾರಲ್ಲ, ಏನ ಮಾತ್ ಮನಾರ ಕೆಲಸ ಸುಮಾರ.
ಮತ್ತ ಒಂದೇ ದಿನ ಬಾರಿಸ್ಬೇಕು ಮತ್ತ.
ನಿಂದ ಲೆಕ್ಕ ಬರ್ಸ್ತಾಳ ಆಕಿ.
ಲಘು ಲಘು ಬಾರ್ಸ್ ಪಟ್ನ.
ದುರ್ಗಾರ ಎಲ್ಲ ಆಗ್ಯದ. ನಿನಗಿಂತ ಒಂದೇ ವರ್ಷದಾಗಿಂದ ಸಂಗೀತ ಕಲಿಯಾಕತ್ತಾಳ ಆಕಿ ನಮ್ ನನ್ ಕಡೆ.
ಒಂದೇ ದಿನ ಬಾರ್ಸು.
ಹಾ? ಮತ್ತ್ ಪಿ ಎಚ್ ಡಿ ಮಾಡಕತ್ತಾಳ ಸತ್ತಾಗಿ. ನೀನು ಇನ್ನೊಂದ್ ನಾಲ್ಕು ವರ್ಷಕ್ಕೆ ಪಿ ಎಚ್ ಡಿ ಮ್ಯಾಗ
ನಾವಲ್ವ.
ಹೋಗಿ ಭೀಮಸೇನ್ ಜೋಶಿ ಅವ್ರು ಹಾಡುತ್ತಾರೆ ಕೇಳಿ.
ನಂದು ಬಾಯಿ ಗಡ್ಸ್ತದ. ಹಾ, ಈಗ ಭೀಮಸೇನ್ ಜೋಶಿ ಅವರು ಏನಿಲ್ಲ ಇಲ್ಲ.
ಆಕಿ ವಿಡಿಯೋ ಮಾಡಿ ನಿಮ್ ಹೆಂಡತಿ ಕಳ್ಸ.
ಹಾ, ಅಲ್ರಿ, ಅತ್ತಿ ಮನಿಯವ್ರ ಕಡೆ ರೀ. ಮತ್ತ ಹಾ, ಸ್ಕಿಲ್ ಏನ್ ಕಲ್ತಿಯಪ್ಪ ಅಂತ ಕೇಳ್ತಾರಲ್ರಿ ಅವ್ರು.
ಬಾರ್ಸತ್.
ಏ ಒಟ್ಟ ಹೋಗುದೇ.
ನೀ ಮೊದಲು ಬಾರ್ಸ.
ಏ ಬಾ- ಬಾರ್ಸ್ ಬಾರ್ಸ್. ಇಲ್ಲ ಅವಳು ನೋಡ್ತೀನಿ ನಾನು ಹೆಂಗ್.
ಹಾ, ಏ ಫಸ್ಟ್ ಎಲ್ಲ ಜಂಟಿ ಇನ್ನೇನು ಎಲ್ಲಿ ಮಟ್ಟ ಪರ್ಫೆಕ್ಟ್ ಅದ.
ಹದಿನೈದು.
ಹದಿನೈದು
ಹದಿನೈದರಾಗ ಒಂದು ಪ್ರಾಕ್ಟೀಸ್ ಇಲ್ರಿ ಅವ್ನು.
ಹತ್ತರಿಂದ ಐದು ಬಾಸ್ ಮೊದ್ಲು.
ಹತ್ತರಿಂದ ಉಲ್ಟಾ ರೀ.
ಹತ್ತರಿಂದ ಇಲ್ಲ ಮಾರಾಯ, ಹತ್ತರಿಂದ ಹದಿನೈದು ಬಾಸ್. ಇಲ್ಲ, ಹದಿನೈದರಿಂದ ಹತ್ತಕ್ಕೆ ಹೋಗ್ತೀನ, ಹಿಂಗೆ ಹೋಗ್ತೀನಿ, ಹದಿನೈದು ಹದಿನಾಲ್ಕು ಹಿಂಗೆ ಹೋಗು. ಡಿಸೆಂಡಿಂಗ್ ಆರ್ಡರ್ನಾಗ ಹೋಗು. ಅದನ್ಯಾಕಲ್ಲ, ಅದನ್ಯಾಕ ಹೋಗುದು? ಅದು ಭಾರಿ ಆಯ್ತು ಬಿಡು. ಏ ಬಾಯಾಗ.
ಉಂಡಿ ಇಟ್ಟೇನು ಉಂಡಿ ಚಕ್ಲಿ ಇನ್ನ ಪಂಚಮಿ ಇನ್ನ ಪಂಚಮಿ ದೂರ ಐತಿ ಬಾಯಿ.
ಈಗ ಆಲ್ರೆಡಿ ಅವ್ರ ಮಮ್ಮಿ ಮಾಡಿ ಇಟ್ಟಾರಲ್ರಿ, ಮತ್ ಬಂದಿರ್ಬೇಕು.
ನಾನು ಬರ್ತೀನಿ ನಿನ್ ಜೊತೆ ಹಿಂದಿಂದ.
ಸ ನಿ ದ ಪ
ಹಾ,
ನೀವು
ನನಗೇನ್ ಗೊತ್ತಾಗೋದಿಲ್ಲ, ನೀನ ನೀನ ಬಾರ್ಸು.
ಎಂಟನೇ
ಏ ಕರೆಕ್ಟ್ ಅದ ಬಾಳ.
ನೋಡು ಬಾಯಾಟನ ಮಾಡಿಲ್ಲ, ಒಟ್ಟು ಬುಕ್ ಮುಂದೆ ಹೊತ್ತಿಗೆ ಇಟ್ಕೊಂಡನ ಮಾ
ಕರೆಕ್ಟ್ ಐತ್ರಿ.
ಎರಡ್ ದಿನ ಜ್ವರ ಬಂದಿಲ್ರಿ, ಸಾಲಿ ಕಳ್ಸಿಲ್ರಿ.
ಹಾ,
ಶುಕ್ರವಾರ ದಿನ ಜ್ವರ ಬಂದ, ಇವತ್ತಿನ ತನಕ ಸಾಲಿ ಕಳ್ಸಿಲ್ರಿ.
ಇದು ಕ್ಲೈಮೇಟ್ ಹೆಂಗ್
ಅಯ್ಯ ಅನ್ನ
ಅನ್ನ ಬಾಯಿಲೆ.
ಗ ಮ ಪ ದ ನಿ ಸ ಸ ನಿ ದ ಪ ಸ ನಿ
ಬಾಯಿಲಿ ಅನ್ನ ಅಂದ್ರೆ ಬರ್ತದದ.
ಅಂದ್ರ
ಅಂದ್ರೆ ನಾ ನೀವು ಬರ್ತದ ನಿಮ್ಗೆ ಅರ್ಥ ಆಗ್ತದ, ನಮಗ್ರಿ ಪಟಕನ ಅನ್ನ ಅಂತ ಹೇಳಿದ್ರೆ ನೀವು ಬಾಯಿಲಿ ರೀ.
ಸಾರೆಗಮ ಪ ಮ
ಅದು ಮತ್ತೆ ನಾಲ್ಕು ಜ್ವರ ಬಂದ ಕಲ್ಸೇ ಇಲ್ಲ ಅವ್ನಿಗೆ.
ಹೆಂಗ್ ನೋಡ್ತಾನ ನೋಡಕ್ಕೆ.
ಏ ಕುಡ್ಡ, ಕಣ್ ಕಾಣ್ತದ ಇಲ್ಲ?
ಅನ್ಬೇಕು.
ಪ ಮ ಗ ರೇ ಸ.
ನಾಲ್ಕು ದಿವ್ಸ ಮಕ್ಕೊಂಡಲ್ಲ ಜ್ವರದಾಗ, ಒಟ್ಟು ನೆನಪಾರ್ಬಿಟ್ಟ ನನಗೆ. ಹೆಂಗ್ ಮಾಡುದು ಅಯ್ಯಪ್ಪ, ಚಿಂತೆ ಆಗ್ತದ ನನಗಿಲ್ಲಿ.
ಜ್ವರ ಬಂದ್ ಕಾದ್ ಕಾದು.
ಬಾಯಾಗ ಏನ್ ಇಟ್ಕೊಂಡಿನಿ? ಅನ್ನಕ್ ಬರ್ತತಿಲ್ಲ ನಿನಗ?
ಹನ್ನೆರಡು.
ಹಾ, ಮತ್ತೆ ಬರೀ ಹನ್ನೆರಡನೇದು ಹದಿಮೂರನೇದು ಅಂದ್ರೆ ಹೆಂಗದ ಅನ್ಬೇಕು.
ನೀ ಸುಮ್ಮನೆ ಕೆಳಗೆ ಗೋಣ ಹಾಕಿ ನಿನಗೆ ಯಾವ ಬರ್ತಾವ ಸುಮ್ಮ ಬಾಸ್ಕೊ ತಗೋ. ನೀ ಹನ್ನೆರಡು ಹದಿಮೂರು ಹತ್ತು ಒಂದು ಅನ್ನಕ್ಕೆ ಹೋಗ್ಬೇಡ ನನಗೆ.
ಹಾ,
ನನಗೆ ಗೊತ್ತಾಗ್ತದೆಲ್ಲ.
ಒಂದನೇದಿಂದ ಅಷ್ಟು ಬಾರ್ಸ್ ಹೋಲಿ ಕಡೆ ಇಲ್ಲ ಅಂದ್ರ
ಸಾರೆ ಗಮ ಪ ಮ ಗ.
ಅನ್ನ
ಮ ಪ ಪ ಗ ಸ ಸ
ಅನ್ನ ಬಾಯಿಲೆ ಅನ್ಕೋತಾನ ಹ್ಮ್ ಬಾಯಿಲೆ ಅನ್ಕೋತ
ಅವನಿಗೆ ಅವನಿಗೆ ಬ್ಯಾಟ ಮಾಡಿಲ್ಲ ಅವ.
ಭೀಮ್ಶನ್ ಜೋಶಿ ಅದಾರ ಅವ್ರು, ಪಿ ಎಚ್ ಡಿ ಮಾಡ್ಯಾರ. ನೀವ್ ಹಂಗೆಲ್ಲ ಕೇಳೋಂಗಿಲ್ಲ.
ಏ ಬಾಯಿಲೆ ಅನ್ಕೋತ ಬಾರ್ಸಲೇ, ಒಗಿತಿ ನೋಡಿ ನಿನ್ ತಗೊಂಡ ಮಸಡಿಗೆ ಏನಾರ ಮತ್ತಿನ.
ಮುಗಿರಿ.
ಏ ಅನ್ಲೇ. ಹಾ, ಮತ್ತೆ ಹೆಂಗ್ ಬರ್ತದ?
ಅವನಿಗೆ ಅವನಿಗೆ ಹೆಂಗ್ ಮಾಡಾಕತ್ತೈತಿ ಗೊತ್ತನ? ಅವನಿಗೆ ಗೊತ್ತಾಗ್ಲಾರ್ದ ಬಂದು ಕುಂತು ರೆಕಾರ್ಡಿಂಗ್ ಮಾಡ್ಕೊಳ್ಳೋದು.
ಏನ್?
ಏ ಬಿ ಪಿ ಬಂದ ಸುಮ್ ಕೂಡ.
ಹಾ, ಹೋಗ್ಲಿ. ಏನ್ ಬರ್ಸಿದಿ? ಒಂದು ಕರೆಕ್ಟ್ ಇಲ್ಲ. ಬರ್ಸಿದ್ನಿ. ಅಲ್ಲಿ ಸೈಡ್ ಕೊಂಡ್ರು ಸರ್ದು ಬ್ಯಾಟ್ ಮಾಡೋದು. ಏ, ಹೋಗು ಚಲೋ.
ಹಾ.
ಹಾ, ಬಂತ್ರ ಅನ್ಬೇಕು ಬಾಯಿಲೆ.
ಸಾರೆ ಗಮ ಪ ಮ ಗ ಪ.
ಒಂದರ ಕರೆಕ್ಟ್ ಬಾರಸಲೇ. ಹಿಂಗ್ಯಾಕೆ ಮೊನ್ನೆ ಎಷ್ಟು ಚಂದ ಬರ್ಸಿದ್ದೆ, ಎಷ್ಟು ತಕೊಂಡು ಅಷ್ಟು.
ಇವತ್ತಾಕಿ ವಿಡಿಯೋ ಮಾಡತ್ತಾಳ.
ಹ್ಮ್ ಅದ ಅಂತಿಲ್ಲಲ್ರಿ, ಮೊನ್ನೆ ಎಷ್ಟು ಚಂದ ಬರ್ಸಿದ್ದ ಮನ್ನಿ ಸರ.
ಹ್ಮ್ ಹಂಗ
ಏ ನಾಲ್ಕು ನಿಮಿಷ ತಿಳ್ಕೊಂಡು ನಿಂತ್ ಲಘು ಅಂದಾರ ಬಾರಸ್ ಚಂತಂಗ.
ಅನ್ಬೇಕು ಅನ್ನ. ನಾನ ಹೋಗಿ ಕೂತ ಅಂದ್ರ ಸೈ ಅಲ್ಲಿ.
ಎಷ್ಟು ಸಲ ನಾನು ನೋಡಿ ಗೋಣ ಹಾಕ್ತಾನೆ ನೋಡ್ತೀನಿ ತಡಿ. ನಾನು ನೋಡಿ ಎಷ್ಟು ಸಲ ಗೋಣ ಹಾಕ್ತಾನ.
ಅದ ರೀ ಆಂಟಿ, ನಾ ಅದ್ರಾಗ ಎಲ್ಲ ಪಂಟ್ರ ಅದಾನ ಅನ್ನೋರ್ ಗತೆ ನಿಮಗೆ ತೋರಿಸಿ ಹಿಂಗೆ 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 ಗೋಣಾಕ್ಲಿಕತ್ತೇನ್ರಿ ಅವು.
ಒಂದು ನೀ ನೀ ಮಾಡಿಲ್ಲ, ಒಂದು ಕರೆಕ್ಟ್ ಇಲ್ಲ, ಎಲ್ಲ ತಪ್ಪದವ.
ಇಲ್ರಿ, ಕರೆಕ್ಟ್ ಐತ್ರಿ.
ನೀನು ಶಾಣೆ ನಂಗೆ ಗೊತ್ತ
ಹದಿನೈದು ರೀ.
ಎಲ್ಲ ಕರೆಕ್ಟ್ ಅದಾವ ನನಗೆ ಹೇಳ್ತಾನವ. ಹಾಂ, ನೀ ಸೈಡ್ ಕೊಂಡು.
ಆಕಿಗೆ ವಿಡಿಯೋ ತೆಗಿಯನ್ರಿ.
ಹಾಂ,
ಆತ ಆತಾಗಿತ್ತು.
ಒಂದ್ ಮಿನಿಟ್ ತೆಗೆದ್ಬಿಡ ನೋಡ.
ಗೈಸ್ ನೋಡ್ರಿ, ಈಗ ಜಸ್ಟ್ ಬಂದು ನಾವು ಸಂಗೀತ ಕಲ್ತ್ ಬಂದ್ವಿ. ಧೀರ್ ಪಂಡಿತರು ನಾವು ಅವ್ರ ಜೋಡಿ ಒಂದು ಸ್ವಲ್ಪ ಸೋ ಅಂತಂದ್ವಿ. ಈಗ ನಮ್ಮ ಮೌಸಿ ಮನೆಗೆ ಬಂದು ಚಹಾ ಕುಡ್ಲಿಕತ್ತೀವಿ ರೀ. ಅಲ್ಲ, ನಮ್ಮ ಅಜ್ಜಿ ಮನೆಯೊಳಗೆ ಹೋಗಿ ಚಹಾ ಮಾಡ್ಬಾ ಅಂತಂದಿದ್ವಿ. ಈಗ ಬಂದು ಇಲ್ಲ ನಮ್ಮ ಮೌಸಿ ಮನೆಗೆ ಬಂದು ಚಹಾ ಕುಡ್ಲಿಕತ್ತೀವಿ.
ಇಲ್ಲಿ ಬಂದು ಚಹಾ ಕುಡಿಯತ್ ನೋಡ್ರಿ.
ಇಲ್ಲಿ ಬಂದ್ರೆ ನಮ್ಗೆ ಒಂದು ಎರಡು ಎರಡು ಮನೆ, ಇವ್ರ ಮನೆ ಒಂದು ಚಹಾ ಕುಡಿಲಿಕ್ಕೆ, ನಮ್ಮ ಅಜ್ಜಿ ಮನೆ ಒಂದು, ನಮ್ಮ ಮೌಸಿ ಮನೆ ಒಂದು, ಒಂದು ಮೂರು ಮನೆ ಅವ ರೀ ಚಹಾ ಕುಡ್ಲಿಕ್ಕಂತನ.
ಹ್ಮ್ ಮೂರು ಮನೆ.
ಓ ಬಾ ಬಾ, ವಿಡಿಯೋ ಮಾಡ್ಲಿಕತ್ತೀವಿ ಬಾ. ಬಂದ್ರು ನೋಡ್ರಿ ನಮ್ಮ ಮೌಸಿ. ಇತ್ತಾತ ಬಾ ಮೌಸಿ, ನೀ ಕಂಡೇ ಇಲ್ಲ. ಮೌಸಿ ಏನಂತೀವ ನೀನು ಹೇಳ ನಿನ್ನ ಮಕ್ಕಳ ಸಂಗೀತ ಕ್ಲಾಸಿನ ಬಗ್ಗೆ.
ಏನು ಹೇಳ್ಬೇಕು? ಹೊಂಟಾರ, ಸಂಗೀತ ಕಲೀಲಿಕತ್ತಾರ. ನಾ ಈಗ ಚಾಲು ಮಾಡೀವಿ, ಒಂದು ತಿಂಗಳು ಆತು ಈಗ ಹೊಂಟು.
ಈಗ ಹೊಂಟು ಒಂದು ತಿಂಗಳಾತು.
ಮೊದ್ಲೇಕ ಹೋಗಿದ್ರು ಅವ್ರು, ಒಂದು ಒಂದು ವರ್ಷ ಹೋಗಿದ್ರ, ಈಗ ಮತ್ತೆ ಗ್ಯಾಪ್ ಆಗಿತ್ತು ಅವ್ರಿಗೆ.
ಹ್ಞೂ ಎಲ್ಲ ಆಕಿನ ಕೈ ಈಕಿನ ಕಡೆ ಕಳ್ಸಿದ್ರು.
ಪ್ರಿಯಾಂಕನ ಕಡೆ ಹೊಂಟಿದ್ರು, ಒಂದು ವರ್ಷ ಆಗಿತ್ತು ಹೊಂಟು.
ಹ್ಞೂ
ಗ್ಯಾಪ್ ಆತು ಮತ್ತೆ ಹೊಳ್ಳಿ. ಈಗ ಮತ್ತೆ ಕಳಿಸ್ಲಿಕ್ಕೆ ನೋಡ ನೋಡೋಣ, ಒಮ್ಮೆ ಬರಂಗಿಲ್ಲಲ್ಲ.
ಎದ ಹ್ಞೂ ಅದ್ರ ನಮ್ಮ ಮೌಸಿ ಮಗ ಅಂತೂ ಹೆಚ್ಚಿಗೆ ಉಡಾಳ ಅದಾನ.
ಹ್ಞೂ
ಒಂದು ಸ್ವಲ್ಪ ಅವನಿಗೆ ಸ್ಪೆಷಲ್ ಕೇರ್ ತೊಗೊಂಡು ಹೇಳ್ಬೇಕು ಅವ್ರು.
ಸಣ್ಣ ಮನಸ್ಸು ಹಂಗೆ ಇರ್ತದಲ್ಲ, ಕಲಿತಾವ ತಾವೇ.
ಚಂಚಲ ಮನಸ್ಸು.
ಹ್ಞೂ.
ನೋಡ್ರಿ, ಮುಸ್ಸಂಜೆ ಹೊತ್ತಲ್ಲಿ ಚಹಾ ಕುಡಿಯುವ ಬರ್ರಿ.